ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಸೇರಿದಂತೆ ಒಟ್ಟು ಹನ್ನೆರಡು ಜನ ಈಗಾಗಲೇ ಅಂತಂದರೆ ಪೊಲೀಸ್ ಕಸ್ಟಡಿಯಲ್ಲಿರುವಂಥದ್ದು ಇವತ್ತು ಅವರ ಏನು ಆರು ದಿನದ ಪೊಲೀಸ್ ಕಸ್ಟಡಿ ಮುಕ್ತಾಯ ಆಗಿತ್ತು ಮತ್ತು ಏನಂತಂದರೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದರು ಕೋರ್ಟಲ್ಲಿ ಹೋ ನ್ಯಾಯ ಮತ್ತು ವಾದ ಪ್ರತಿವಾದದ ಅಂತಂದರೆ ಮತ್ತೊಮ್ಮೆ ಅವರಿಗೆ ಅಂತಂದರೆ ಆರು ದಿನಗಳ ಕಾಲ ಪೊಲೀಸರು ಕಸ್ಟಡಿಗೆ ಪಡೆದಿರುವಂಥದ್ದು ಏನು ಅಷ್ಟು ಜನ ಹದಿಮೂರು ಆರೋಪಿಗಳನ್ನು ಮತ್ತೆ ಇದೀಗ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಗೆ ಕರೆತಂದಿದ್ದಾರೆ ಮತ್ತೆ ಹೆಚ್ಚಿನ ಮಾಹಿತಿಗಾಗಿ ಅಂದರೆ ಹೆಚ್ಚಿನ ಒಂದು ಎವಿಡೆನ್ಸ್ಗಳು ಬೇಕು ನಮಗೆ ಅದೆಲ್ಲವೂ ಕೂಡ ಕಲೆಕ್ಟ್ ಮಾಡಬೇಕು ಹೀಗಾಗಿ ಅಂತಂದರೆ ನಮಗೆ ಮತ್ತೆ ಅವರಿಗೆ ಆರು ದಿನಗಳ ಕಾಲ ಕಸ್ಟಡಿಗೆ ಕೊಡಿ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಅವರೆಲ್ಲರನ್ನು ಕೂಡ ಅಂತಂದರೆ ಮತ್ತೆ ಕಸ್ಟಡಿಗೆ ತೆಗೆದುಕೊಂಡು ಬಂದು ಮತ್ತೆ ಆರು ದಿನಗಳ ಕಾಲ ವಿಚಾರಣೆಯನ್ನು ಕೂಡ ಮಾಡ್ತಾರೆ ನೋಡ್ಬೋದು ಯಾವ ರೀತಿಯಾಗಿ ಒಳಗಡೆ ಅಂತಂದರೆ ಇದೇ ಒಂದು ವ್ಯಾನ್ನಲ್ಲಿ ಅಂತಂದರೆ ದರ್ಶನ್ ಅವ್ರನ್ನ ಕೂಡ ಕರ್ಕೊಂಬಂದರು ಕರ್ಕೊಂಡ್ಬರುವಂಥ ಸಂದರ್ಭದಲ್ಲಿ ಕಿಟಕಿಯಲ್ಲಿ ಕೂತಂಥ ದರ್ಶನ್ ಅಭಿಮಾನಿಗಳನ್ನು ಕಂಡು ಸ್ವಲ್ಪ ಬಾವುಕರದ್ರು ಯಾಕೆ ಅಂತ ಹೇಳಿದ್ರೆ ದರ್ಶನ್ ಅವರಿಗಿರುವಂತಹ ಒಂದು ಫ್ಯಾನ್ ಫಾಲೋವರ್ಸು ಇನ್ಯಾರಿಗೂ ಕೂಡ ಇಲ್ಲ ಅಷ್ಟೊಂದು ಫ್ಯಾನ್ ಫಾಲೋವರ್ಸನ್ನು ಹೊಂದಿರುವಂಥ ದರ್ಶನ್ ಅವರು ತಮ್ಮ ಅಭಿಮಾನಿಗಳಿಗಾಗಿ ಜೀವವನ್ನು ಕೊಡೋದಕ್ಕೂ ದರಳಿದ್ದಾರೆ ಯಾಕೆಂಥೇಳಿದ್ರೆ ಕೆಲವು ತಿಂಗಳ ಹಿಂದೆ ಅಷ್ಟೇ ಅಂತಂದರೆ ಆ ದರ್ಶನ್ ಅವರು ಅಭಿಮಾನಿಗಳಿಗೋಸ್ಕರನೇ ಎದೆ ಮೇಲೆ ತಮ್ಮ ಟ್ಯಾಟೂ ಕೂಡ ಕುಡಿದ್ರು ದರ್ಶನ್ ಅವರು ಇಲ್ಲಿ ಆರೋಪಿ ಆಗಿರುವಂಥದ್ದು ಪವಿತ್ರ ಗೌಡ ಅವರು ಅವರಿಗೆ ಅಂತಂದರೆ ಈ ಸ್ವಾಮಿ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದಾನೆ ಅನ್ನೋ ಕಾರಣಕ್ಕೆ ಅಲ್ಲಿ ಪವಿತ್ರ ಗೌಡ ಅವರು ದರ್ಶನ್ ಅವರನ್ನು ಒಂದು ಸಂಪರ್ಕ ಮಾಡಿ ಅಂತಂದರೆ ನನಗೆ ಥರ ಅಶ್ಲೀಲ ಮೆಸೇಜನ್ನು ಕಳಿಸ್ತಾ ಇದ್ದಾರೆ ಮತ್ತು ಫೋಟೋಗಳನ್ನು ಕಳಿಸ್ತಾ ಇರೋವಂಥ ಆರೋಪವನ್ನು ಮಾಡಿದರು ಆಗ ಅಂತಂದರೆ ಈ ರೇಣುಕಾ ಕರ್ಕೊಂಡು ಬನ್ನಿ ಮಾತಾಡ್ಸೋಣ ಅಂತ ಹೇಳಿ ದರ್ಶನ್ ಅವರು ಹೇಳಿದರು ಅಂತ ಹೇಳಾಗ್ತಾ ಇದೆ ಆ ದರ್ಶನ್ ಅವರು ಕರ್ಕೊಂಡ್ಬಂದ ಬಳಿಕ ಇಲ್ಲಿ ಅದರ ಮೇಲೆ ಹಲ್ಲೆ ಆಯಿತು ಹಲ್ಲೆ ಆದಮೇಲೆ ಅವರು ತೀವ್ರವಾಗಿ ಅಂತಂದರೆ ಪೆಟ್ಟು ತಿಂದಂಥ ಸಂದರ್ಭದಲ್ಲಿ ಸಾವಿಗೂ ಕೂಡ ಈಡಾದರು ಅನ್ನುವಂತಹ ಒಂದು ಎಲ್ಲ ಮಾಹಿತಿಗಳು ಈಗ ಪೊಲೀಸರು ಹಾಕಿರುವಂಥದ್ದು ಹೀಗಾಗಿ ಅವ್ರನ್ನ ಮತ್ತೆ ಹೆಚ್ಚಿನ ವಿಚಾರಣೆಗಾಗಿ ಒಳಪಡಿಸಿರುವಂಥದ್ದು ಅಭಿಮಾನಿಗಳು ಹೇಳ್ತಾ ಇರೋದು ಏನಂತಂದ್ರೆ ದರ್ಶನ್ ಅವರು ಯಾವುದೇ ರೀತಿಯಾದ ತಪ್ಪು ಮಾಡಿಲ್ಲ ಅವರು ಈ ರೀತಿಯಾಗಿ ತಪ್ಪು ಮಾಡೋದಿಲ್ಲ ಅಂತಕ್ಕಂತಹ ಒಂದು ವಾದವನ್ನು ಮಾಡ್ತಾ ಇರುವಂಥದ್ದು ದರ್ಶನ್ ಅವರ ಒಂದು ಫ್ಯಾನ್ ಫಾಲೋವಿಂಗ್ ಹೇಗಿದೆ ಅಂತ ಹೇಳಿದ್ರೆ ದರ್ಶನ್ ಅವರು ಆರು ದಿನಗಳಿಂದ ಎಂತಂದ್ರೆ ಪೊಲೀಸ್ ಠಾಣೆಯಲ್ಲಿದ್ದರೂ ಕೂಡ ಪೊಲೀಸ್ ಠಾಣೆಯ ಮುಂದೆ ಬಿಟ್ಟು ಬಿಡದೆ ಅಂತಂದರೆ ನೋಡ್ಬೋದು ಯಾವ ರೀತಿಯಾಗಿ ಅಂತಂದರೆ ಪೊಲೀಸ್ ಠಾಣೆಯ ಮುಂದೆ ನಿಂತ್ಕೊಂಡು ದರ್ಶನ್ ಅವ್ರನ್ನ ನೋಡಬೇಕು ದರ್ಶನ್ ಅವರು ಆದಷ್ಟು ಬೇಗ ಹೊರಗಡೆ ಬರಬೇಕು ಅಂತ ಹೇಳಿ ಅಂತಂದರೆ ಅವರು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇರುವಂಥದ್ದು ದರ್ಶನ್ ಅವರು ಅಂತಂದ್ರೆ ಅಭಿಮಾನಿಗಳು ಕಾತುರರಾಗಿ ನಿಂತಿರುವಂಥದ್ದು ಇದಕ್ಕೆ ಇವತ್ತು ಎಂತಂದ್ರೆ ದರ್ಶನ್ ಅವರು ಕೂಡ ಅಂತಂದ್ರೆ ಏನು ಒಂದು ಕೋರ್ಟ್ನಿಂದ ಕರ್ಕೊಂಡು ಬರುವಂಥ ಸಂದರ್ಭದಲ್ಲಿ ದರ್ಶನ್ ಅವರು ಅಭಿಮಾನಿಗಳನ್ನು ಕಂಡು ಅಂತಂದ್ರೆ ಸ್ವಲ್ಪ ಭಾವುಕರಾದರು ಕಿಟಕಿಯಲ್ಲಿ ಕೂತದ ದರ್ಶನ್ ಅವರು ಪೊಲೀಸರು ಅಂತಂದ್ರೆ ಅಲ್ಲಿ ನಿಂತಂಥ ಅಭಿಮಾನಿಗಳನ್ನು ಚದುರಿಸ್ತಾ ಇದ್ದರು ಆಗ ದರ್ಶನ್ ಅವರು ಸ್ವಲ್ಪ ಭಾವುಕರಾಗಿ ಒಂಚೂರು ಒಂದು ಕಡೆ ಅಭಿಮಾನಿಗಳು ಈ ತರ ನಿಂತಿದ್ದಾರಲ್ಲ ಅಂತ ಭಾವುಕರಾದರು ಆದರೆ ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಕೊಲೆ ಯಾವ ರೀತಿ ಆಯಿತು ಮತ್ತೆ ಆಯಿತು ಯಾವ ವಿಚಾರಕ್ಕಾಯಿತು ಅನ್ನುವಂಥದ್ದು ಎಲ್ಲವೂ ಕೂಡ ಅಂತಂದ್ರೆ ಪೊಲೀಸ್ ತನಿಖೆಯ ಬಳಿಕ ಅವಷ್ಟೇ ಗೊತ್ತಾಗೋದು ಆದರೆ ಒಟ್ಟು ಇನ್ನೂ ಐದು ದಿನಗಳ ಕಾಲ ಪೊಲೀಸ್ ಠಾಣೆಯಲ್ಲಿ ಅಂತಂದರೆ ದರ್ಶನ್ ಹಾಗೂ ಅವರ ಸಹಚರರು ಇನ್ನು ಹದಿಮೂರು ಜನ ಏನಿದ್ದಾರೆ ಎಲ್ಲರೂ ಕೂಡ ಅಂತಂದರೆ ಇಲ್ಲಿ ವಿಚಾರಣೆಗೆ ಒಳಗಾಗಬೇಕಾಗುತ್ತೆ ಮತ್ತು ಯಾವ್ಯಾವ ಸ್ಥಳದಲ್ಲಿ ಹೋಗಿ ಏನೇನೆಲ್ಲ ಮಾಡಿರುವಂತಕ್ಕಂಥ ಎಲ್ಲ ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕ್ತಾರೆ ಮಾಹಿತಿಯನ್ನು ಕಲೆ ಹಾಕಿದ ಬಳಿಕ ಮತ್ತೆ ಐದು ದಿನಗಳ ಬಳಿಕ ಅಂತಂದರೆ ಅವರೆಲ್ಲರನ್ನ ಕರ್ಕೊಂಡು ಹೋಗಿ ಅಲ್ಲಿ ಅಂತಂದರೆ ಮತ್ತೆ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿದಾಗ ಅಲ್ಲಿ ಏನೋ ತೀರ್ಪು ಬರುತ್ತೆ ಅಂತಕ್ಕಂಥದ್ದು ಕೂಡ ಇಲ್ಲಿ ಭಾಳ ಮುಖ್ಯವಾಗಿರುವಂಥದ್ದು ಆದರೆ ಅಭಿಮಾನಿಗಳು ಮಾತ್ರ ದಾಸ ತಪ್ಪು ಮಾಡಿಲ್ಲ ದಾಸನ ಬಗ್ಗೆ ಯಾವುದೇ ರೀತಿಯಂತ ತಪ್ಪಿಲ್ಲ ಅನ್ನುವಂಥ ವಾದವನ್ನು ಮಾಡ್ತಾರೆ ಒಟ್ಟಾರೆಯಾಗಿ ಕೋರ್ಟ್ ಏನು ತೀರ್ಮಾನ ಕೊಡುತ್ತೆ ಮತ್ತು ವಿಚಾರಣೆ ಹೇಗೆ ನಡೆಯುತ್ತೆ ವಿಚಾರಣೆ ಬಳಿಕ ಏನೇನೆಲ್ಲ ಆಗುತ್ತೆ ಅನ್ನುವಂಥದ್ದು ಕಾದ್ ನೋಡಬೇಕಾಗಿರುವಂಥದ್ದು